ಇಪ್ಪತ್ತು ದಿನ ಆದಮೇಲೆ ಇದನ್ನು ತುಳಿತೀವಿ, ತುಳಿದು ಮಲಗಿಸ್ತೀವಿ.
ಒಂದು ಎಕರೆ ಇರೋಂಥ ಬಡತನದಲ್ಲಿರೋಂಥವ್ನಿಗೆ ಆ ಗಂಡ ಹೆಂಡತಿ ಇಬ್ಬರು ಅವ್ರ ತೋಟದಲ್ಲಿ ಕೆಲಸ ಮಾಡ್ಕೊಂಡ್ರೆ
ಕಮರ್ಷಿಯಲ್ ಆಗಿ ಮಾಡಕ್ಕೆ ಹೋಗ್ತೀವಲ್ಲ, ಅಲ್ಲಿ ಬಂದಷ್ಟು ಉತ್ಪಾದನೆ ಬರಲ್ಲ. ಕ್ಲೈಮೇಟ್ ಕ್ರಿಯೇಟ್ ಆಗಬೇಕು. ಈಗ ಇಲ್ಲಿ ಈ ವಾತಾವರಣದಲ್ಲಿ ಕೆಳಗಡೆಗೆ ಈ ಕಳೆ ಒಳಗಡೆಗೆ ಒಂದು ಕ್ಲೈಮೇಟ್ ಕ್ರಿಯೇಟ್ ಆಗಿದೆ, ಒಂದು ಪರ್ಯಾವರಣ ನಿರ್ಮಾಣ ಆಗಿದೆ. ದನ ಧಾನ್ಯ ಉತ್ಪಾದನಾ ಕ್ಷೇತ್ರ ಅಂತ ಇದು. ಇದು ಒಂದು ಎಕರೆ ಒಬ್ಬ ಸಣ್ಣ ರೈತ ಒಂದು ಎಕರೆ ಇರೋಂಥ, ನಾನು ಭಾರಿ ಬಡವ, ನನಗೆ ಏನು ಆಹಾರ ಬೆಳ್ಕೊಳಕ್ಕೂ ಆಗಲ್ಲ, ಆರ್ಥಿಕ ಬೆಳೆಗಳಂತೂ ನನಗೆ ಬೆಳೆಯೋಕ್ಕೆ ಆಗಲ್ಲ ಅನ್ನೋಂಥ ಒಬ್ಬ ಸಣ್ಣ ರೈತನಿಗೆ ಒಂದು ಎಕರೆನಲ್ಲಿ ಹತ್ತು ಬೈ ಹತ್ತಕ್ಕೆ ಒಂದು ನಾನ್ನೂರು ಗಿಡ ಅಡಿಕೆ ಹಾಕ್ಕೋಬಹುದು, ನಾನ್ನೂರು ಬಾಳೆ ಹಾಕ್ಕೋಬಹುದು, ನಾನ್ನೂರು ಕಾಫಿ ಬದಲಿಗೆ ಬಯಲುಸೀಮೆನಲ್ಲಿ ಕೋಕೋ ಹಾಕ್ಕೋಬಹುದು, ಆಮೇಲೆ ಒಂದು ಇಪ್ಪತ್ತು ಇಪ್ಪತ್ತೈದರಿಂದ ಮೂವತ್ತು ಜಾಯಿಕಾಯಿ ಗಿಡ ಹಾಕ್ಕೋಬಹುದು. ಇದಿಷ್ಟು ಆರ್ಥಿಕ ಬೆಳೆಗಳು ಕೊಡೋಂಥದ್ದು. ಅದರಲ್ಲಿ ಬಾಳೆ ಒಂದು ಹದಿನಾಲ್ಕು ತಿಂಗಳು ವೆಯ್ಟ್ ಮಾಡಿದರೆ ಬಾಳೆ ವರಮಾನ ಕೊಡೋಕ್ಕೆ ಸ್ಟಾರ್ಟ್ ಆಗಿ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಅವನಿಗೆ ವರಮಾನ ಸಿಗಂಗಾಗುತ್ತೆ. ಆಮೇಲೆ ಎರಡನೇ ಬೆಳೆ ಕೋಕೋ ಇದ್ದರೆ ಎರಡೂವರೆ ಮೂರು ವರ್ಷಕ್ಕೆ ಬರುತ್ತೆ, ಅಥವಾ ಕಾಫಿ ಇದ್ದರೆ ಇದು ಮೂರು ವರ್ಷಕ್ಕೆ ಬರುತ್ತೆ. ಇದರಲ್ಲಿ ಒಂದಿಷ್ಟು ಅಲ್ಪ ಒಂದು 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 ಎಪ್ಪತ್ತೈದರಿಂದ ಒಂದು ಒಂದೂವರೆ ಲಕ್ಷ ಆದಾಯ ಸ್ಟಾರ್ಟ್ ಆಗುತ್ತೆ. ಮತ್ತು ಅಡಿಕೆ ಇನ್ನೊಂದು ನಾಲ್ಕು ವರ್ಷಕ್ಕೋ ಅಥವಾ ಐದು ವರ್ಷಕ್ಕೋ ಅಡಿಕೆ ಮತ್ತೆ ಪ್ರಾರಂಭ ಆಗುತ್ತೆ. ಆವಾಗ ಮಿನಿಮಮ್ ಅಂತಂದ್ರೆ ನಾನು ಒಂದು ಎಂಬತ್ತು ಅಂತಂದ್ರೂ ಎಂಟು ಕ್ವಿಂಟಲ್ ಅಂತಂದ್ರೆ ಎಂಟೈದು ನಲ್ವತ್ತು, ನಾಲ್ಕು ಲಕ್ಷ ರೂಪಾಯಿ ಇವತ್ತಿನ ರೇಟಿಗೆ ತೆಗಿಬೋದು. ನಾಲ್ಕು ಪ್ಲಸ್ ಎರಡು ಪ್ಲಸ್ ಎರಡು ಎಂಟು ಲಕ್ಷ ರೂಪಾಯಿ ಆಯಿತು ವರಮಾನ ಒಬ್ಬ ಸಣ್ಣ ರೈತನಿಗೆ ಒಂದು ಎಕರೆ ಪ್ರದೇಶ ಇರೋಂಥವನಿಗೆ. ಇದು ಆರ್ಥಿಕ ಸ್ಥಿತಿ ಒಂದು ವರ್ಷದಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಆಹಾರ ಬೆಳೆಗಳು ನಾವು ಬೆಳ್ಕೊಳೋದಕ್ಕೆ ಇದು ನಾವಿಲ್ಲಿ ರಾಗಿ ಹಾಕಿದ್ದೀವಿ, ಇಲ್ಲಿ ಭತ್ತ ಹಾಕಿದ್ದೀವಿ, ಅಲ್ಲಿ ಅಲ್ಲೇ ಅಲ್ಲೇ ಇಲ್ಲಿದೆಯಲ್ಲ, ಹಾಂ ಇಲ್ಲಿದೆಯಲ್ಲ ಇದು ಭತ್ತ, ಇದು ಭತ್ತ ಹಾಕಿದ್ದೀವಿ.
ಹೋಯ್ತು ಐತಿ ಇಲ್ಲಿ ಇಲ್ಲಿದೆಯಲ್ಲ. ಇಲ್ಲಿ ಹೋಯ್ತು.
ಈ ಭತ್ತ ರಾಗಿ ಇದು ಒಂದು ಕುಟುಂಬ ಮ್ಯಾಕ್ಸಿಮಮ್ ಅಂದ್ರೆ ನಾಲ್ಕು ಜನ ಇರ್ತಾರೆ. ನಾಲ್ಕು ಜನಕ್ಕೆ ಬೇಕಾಗೋದು ಒಂದು ಎರಡೂವರೆ ಕ್ವಿಂಟಲ್ ರಾಗಿ ಬೇಕು, ಒಂದು ಎರಡೂವರೆಯಿಂದ ಮೂರು ಕ್ವಿಂಟಲ್ ಭತ್ತ ಬೇಕು. ಹಾಗಾಗಿ ಆ ರಾಗಿ ಭತ್ತ ಆತನ ಮ ಅಡುಗೆ ಮನೆಗೆ ಆಹಾರ ಎಷ್ಟು ಬೇಕೋ ಅಷ್ಟು ಆಹಾರನ ತಂದು ಕೊಡುತ್ತೆ. ಅದಾಯಿತು. ಆಮೇಲೆ ನಂತರ ನಾವೇ ಸೊಪ್ಪುಗಳು ಬರ್ತವೆ. ಇದು ಒಣಗನ್ನೆ, ಇದು ಕಟ್ಟಣಿಕೆ, ಅದ್ರ ಜೊತೆಯಲ್ಲಿ ಗಣಿಕೆ ಸೊಪ್ಪು, ಅಣ್ಣೆ ಸೊಪ್ಪು, ಈ ಥರದ ಐದಾರು ಜಾತಿ ಸೊಪ್ಪಿನ ಕಳೆಗಳು ಇಲ್ಲಿ ನ್ಯಾಚುರಲ್ ಆಗಿ ಬೆಳೆದಿರುತ್ತೆ. ಆ ಬೆಳೆದದ್ದು ನಮಗೆ ಪೌಷ್ಟಿಕ ಆಹಾರವಾಗಿ ಅದಾಗುತ್ತೆ. ಅದ್ರ ಜೊತೆಯಲ್ಲೇ ನಾವು ಅಲಸಂದೆ ಹಾಕಿದ್ವಿ ಬಾಳೆಗೆ, ಅಲ್ಲೆಲ್ಲ ಇದೆ ಎಲ್ಲ ಕೊಯ್ಲಾಯಿತು, ಇನ್ನೊಂದೊಂದ್ರಲ್ಲಿ ಒಂದೊಂದು ಈಚಿದೆ ಅಂತೇಳಿ ಬಿಟ್ಟಿದ್ದೀವಿ. ಒಂದು ಹತ್ತು ಸೇರು ಅಲಸಂದೆ ಅಲಸಂದೆ ಆಯಿತು. ಬಿಟ್ಟು ಈಗ ಮಳೆ ಹೋದ ತಕ್ಷಣ ಹೆಸರು ಹಾಕ್ತೀವಿ. ಹೆಸರು ಒಂದು ಐದರಿಂದ ಹತ್ತು ಕುಂಟ್ ಹತ್ತು ಕೆ ಜಿ ಅಷ್ಟು ಹೆಸರು ಬರುತ್ತೆ, ಆ ಮನೆತನಕ್ಕೆ ಸಾಕಾಯಿತು. ಆಮೇಲೆ ತೊಗರಿ ಹಾಕಿದ್ದೀವಿ, ಒಂದು ಒಂದು ಕ್ವಿಂಟಾಲ್ ನಮ್ಮ ಮನೆಗೆ ಈಗ ತೊಗರಿ ಈಗ ಇರೋ ಗಿಡದಲ್ಲಿ ನಮಗೆ ತೊಗರಿ ಆಗುತ್ತೆ ಒಂದು ಕ್ವಿಂಟಾಲ್.
Okay sir, okay.
ಹಾಗಾಗಿ ಆ ತೊಗರಿ ಇದು ನೋಡಿ, ಭತ್ತ ಇದೆಲ್ಲ ಇದೆಯಲ್ಲ, ಇದೆಲ್ಲದು ಸ್ವಲ್ಪ ದಿನಕ್ಕೆ ನೋಡಿ ಇದರಲ್ಲಿ ಮೂರು ಚಿಗುರು ಹೊಡೆದಿದೆ, ಮೂರು ಚಿಗುರು ಹೊಡೆದಿದೆ.
ಹಾಂ ಹಾಂ
ಆಮೇಲೆ ಈ ರಾಗಿ ಈ ರಾಗಿ ಏನು ಮಾಡ್ತೀವಿ ಅಂತಂದರೆ, ಈಗ ಇದನ್ನು ಹದಿನೈದು ದಿನ ಆಗಿದೆ ಮಾಡಿ, ಇದು ಇಪ್ಪತ್ತು ದಿನ ಆದಮೇಲೆ ಇದನ್ನು ತುಳಿತೀವಿ, ತುಳಿದು ಮಲಗಿಸ್ತೀವಿ.
ಹ್ಞೂ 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 ಯಾಕೆ ಸರ್ ಅದು ಹಂಗೆ?
ಅದು ಗುಣಿ ರಾಗಿ ಅಂತ ಆ ಸಿಸ್ಟಮ್ಮೇ ಅದು.
ಇದಾಗಲಿ ಹಾಂ ಹೊಸ ಇದು ಬರುತ್ತೆ.
ಅದನ್ನು ಹಾಂ ಅವಾಗ ಅದೇನಾಗುತ್ತೆ ಅಂತಂದರೆ, ಅದು ಎರಡು ಗಿಡ ಹಾಕಿದ್ದೀವಲ್ಲ, ಎರಡು ಗಿಡ ಮಲಗ್ತು ಅಂತಂದಾಗ ತುಳಿದಾಗ ಒಂದೊಂದರಲ್ಲಿ ನಾಲ್ಕು ಐದು ಕೊಂಬೆಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇಪ್ಪತ್ತು ದಿನ ಬಿಟ್ಟು ಮತ್ತೆ ತುಳಿತೀವಿ.
ಹ್ಞೂ
ಈಗ ಇದರಲ್ಲಿ ಒಂದು ಎರಡರಲ್ಲಿ ಹೆಚ್ಚು ಕಡಿಮೆ ಎಂಟರಿಂದ ಹತ್ತಾಗುತ್ತೆ.
ಹ್ಞೂ
ತುಳಿದಾಗ ಮತ್ತೆ ಹತ್ತರಿಂದ ನಲವತ್ತಾಗುತ್ತೆ.
ಹ್ಞೂ ನಲ್ವತ್ತು. ಹ್ಞೂ
ಅಷ್ಟು ಡೆವಲಪ್ ಆಗಿ ಎಂಬತ್ತು ತೆನೆ ಇದರಲ್ಲಿ ಬರುತ್ತೆ, ಎಪ್ಪತ್ತರಿಂದ ಎಂಬತ್ತು ತೆನೆ ಬರುತ್ತೆ ಇದರಲ್ಲಿ.
ಹ್ಞೂ
ಅಲ್ಲಿಗೆ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮು ನಮಗೆ ರಾಗಿ ಸಿಗುತ್ತೆ ಗುಣಿ ರಾಗಿನಲ್ಲಿ.
ಹ್ಞೂ
ಏನೇ ಬೆಳೆದ್ರೂ ಹತ್ತರಿಂದ ಹನ್ನೆರಡು ಚೀಲ ರಾಗಿ ಬೆಳಿತೀವಿ.
ಹ್ಞೂ
ಈ ಗುಣಿ ಪದ್ಧತಿನಲ್ಲಿ ನಲ್ವತ್ತು ಮೂವತ್ತರಿಂದ ನಲವತ್ತು ಚೀಲ ರಾಗಿ ಬೆಳಿಬೋದು ಎಕರೆಗೆ.
ಹಾಂ ಸರ್.
ಕರೆಸಿ ಇದೊಂದು ಮಾಡಲ್ನ ಪ್ರಾತ್ಯಕ್ಷಿಕತೆ ಮಾಡಿದ್ವಿ ಸಣ್ಣ ರೈತರಿಗೆ.
ಹ್ಞೂ ಹ್ಞೂ ಉಳುಮೆ ಮಾಡೋದು ಉಳಿತು, ಆಮೇಲೆ ನೀವು ಗುಣಿ ಮಾಡ್ತೀರಿ, ನಟ್ಬಿಡ್ತೀರಿ, ಜೊತೆಗೆ ಅದರಲ್ಲೇ ಬೆಳಿತೀರಿ.
ಉಳೀತು. ಹ್ಮ್ ಬೆಳಿತೀವಿ.
ಆಮೇಲೆ ನೆಕ್ಸ್ಟ್ ನಿಮಗೆ ಕಳೆ ನಿರ್ವಹಣೆ ಇಲ್ಲ.
ನಾವೇನು ಕಳೆ ಒಂದು ಸ್ವಲ್ಪ ಒಂದು ಸ್ವಲ್ಪ ದೊಡ್ಡದಾದಾಗ ದೊಡ್ಡದಾಗ ತನಕ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಂತೀವಿ.
ಇದು ಕುರಿ ಗೊಬ್ಬರ ಹಾಕಿ ಸರ್, ಇದು ಇದು ಕುರಿ ಗೊಬ್ಬರ ಹಾಕ್ಬೇಕು ಅದಕ್ಕೆ.
ಹಾಂ, ಕುರಿ ಗೊಬ್ಬರ ಹಾಕಿ. ಹಾಂ, ಅಂದ್ರೆ ಬೀಜ ಹಾಕ್ಬೇಕಾರೆ ಈಗ ನಮ್ದು ಇದೆಯಲ್ಲ ಅಲ್ಲಿ, ಅದನ್ನೇ ಹಾಕ್ತೀವಿ ಹಾಗೇನೆ.
ಹ್ಞೂ.
ನೋಡಿ ಇಲ್ಲಿ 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 ಎಲ್ಲ ಸಸ್ಟೈನಬಲ್. ಈ ನೋಡಿ ಭತ್ತ ಇಷ್ಟೆಲ್ಲ ಬಂದಿದೆಯಲ್ಲ, ಮೊಲ ತಿಂದಿದೆಯಾ, ಮತ್ತೆ ಇದು ಚಿಗುರು ಬಂತ, ಇವೆಲ್ಲ ಹೊಸ ಚಿಗುರು.
ಹ್ಞೂ ಹ್ಞೂ
ಇದೆಲ್ಲ ಸ್ವಲ್ಪ ಈಗೇನು ಮಾಡ್ತೀವಿ, ಸುತ್ತ ಸ್ವಲ್ಪ ಕಳೆನ ಬಿಟ್ಕೊಡ್ತೀವಿ.
ಹ್ಞೂ ಕಳೆ ಅದು ಬಿಡಿಸ್ಬಿಡ್ತೀರಿ.
ಬಿಡಿಸಿ ಇದೊಂದು ಸರಿ ಬಿಡಿಸ್ಕೊಟ್ರೆ ಸಾಕು, ಮತ್ತೆ ಅದು ಬೆಳೆದು ಬಿಡುತ್ತೆ.
ಹಾಂ ಹ್ಞೂ
ತೆನೆ ಮಾತ್ರ ಕೊಯ್ಕೊಂತೀವಿ, ಭತ್ತ ಹುಲ್ಲು ಮಾತ್ರ ಅಲ್ಲೇ ಬಿಡ್ತೀವಿ.
ಹ್ಞೂ ಹ್ಞೂ
ಅಲ್ಲೇ ಅದು ಡಿಕಂಪೋಸ್ ಆಗಿ ಮಣ್ಣಿಗೆ ತೆನೆ ಮಾತ್ರ ಕುಯ್ಕೊಂಡ್ಬಿಡ್ತೀವಿ.
ಇಲ್ಲ, ತೆನೆ ಮಾತ್ರ ಕೊಯ್ಕೊಳ್ಳೋದು. ಓಕೆ.
ತೆನೆ ಮಾತ್ರ ಕುಯ್ಕೊಂಡು ಇದು ಮಾಡ್ತೀವಿ ನಾವು. ಹೆಸರು ಮತ್ತು ತೊಗರಿ, ಮತ್ತು ಮೂರ್ನಾಲ್ಕು ಥರದ ಸೊಪ್ಪು, ಮತ್ತು ರಾಗಿ, ಜೋಳ ಅಲ್ಲ ಭತ್ತ, ಇಷ್ಟು ನಮಗೆ ಅಡುಗೆ ಮನೆಗೆ ಸಿಕ್ಬಿಡುತ್ತೆ.
ಹ್ಞೂ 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 ಸರ್. ಹ್ಞೂ ಹ್ಞೂ
ಮೇಜರಾಗಿ ಇಷ್ಟಿತ್ತು ಅಂತಂದರೆ ಯಾವ ಮನೆಗೂ ಬಡತನ ಬರಲ್ಲ.
ಬರ್ತದೆ ಬರುತ್ತೆ. ಹೌದು.
ಹೊಟ್ಟೆ ಹಸಿವಂತಲೂ ಇಲ್ವಾ ನೀಗ್ತಾ ಒಂದು ವರ್ಷದಿಂದ ಬಾಳೆ ಸ್ಟಾರ್ಟ್ ಆಗುತ್ತೆ, ಮತ್ತು ಕಾಫಿ ಸ್ಟಾರ್ಟ್ ಆಗುತ್ತೆ, ಮತ್ತು ಅಡಿಕೆ ಸ್ಟಾರ್ಟ್ ಆಗುತ್ತೆ, ಅಡಿಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಕಾಫಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಐದು ವರ್ಷಕ್ಕೆ ಕಾ ಅಡಿಕೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಆಮೇಲೆ ಒಂದು ಇಪ್ಪತ್ತು ಇಪ್ಪತ್ತೈದು ಜಾಯಿ ಗಿಡ ಹಾಕಿ ಜಾಯಿಕಾಯಿ ಗಿಡ ಹಾಕ್ಕೊಂಡು ಅಂತಂದರೆ ಒಂದು ಗಿಡಕ್ಕೆ ರೂಪಾಯಿ ಒಂದು ಹತ್ತು ಸಾವಿರ ರೂಪಾಯಿ ಅಂತಂದರೆ ಇಪ್ಪತ್ತು ಗಿಡಕ್ಕೆ ಎರಡು ಲಕ್ಷ ರೂಪಾಯಿ.
ವರ್ಷಕ್ಕೆ ಎರಡು ಬೆಳೆ. ಹ್ಞೂ
ಅಲ್ಲಿ ಟೋಟಲ್ ಆವ್ರೇಜ್ ಹತ್ತು ಲಕ್ಷ ರೂಪಾಯಿ ದುಡಿಮೆ ಮಾಡ್ಕೋಬೋದು ಆರ್ಥಿಕವಾಗಿ.
ಹ್ಞೂ
ಮತ್ತು ಮನೆ ಬೇಕಾದಷ್ಟು ಹೊಟ್ಟೆ ತುಂಬ ಆಹಾರ ಬೆಳ್ಕೋಬೋದು.
ಹ್ಞೂ
ಒಂದು ಎಕರೆ ಇರೋಂಥವನು, ಒಂದು ಎಕರೆ ಇರೋಂಥ ಬಡತನದಲ್ಲಿರೋಂಥವನಿಗೆ ಆ ಗಂಡ ಹೆಂಡತಿ ಇಬ್ಬರು ಅವ್ರ ತೋಟದಲ್ಲಿ ಕೆಲಸ ಮಾಡ್ಕೊಂಡ್ರೆ ಸಾಕು, ಆಳು ಬೇಡ ಏನು ಬೇಡ.
ಸಾಕಷ್ಟೇ. ಹಾಂ, ಆಳು ಬೇಡ, ಏನು ಬೇಡ.
ಸುಸ್ಥಿರತೆ ಸಿಕ್ತು, ಪ್ರೋಟೀನ್ ಸುಸ್ಥಿರತೆ ಸಿಕ್ತು, ಪೌಷ್ಟಿಕ ಸು ಸುಸ್ಥಿರತೆ, ಈ ಮೂರೂ ಸುಸ್ಥಿರತೆ ಒಂದು ಕುಟುಂಬಕ್ಕೆ ಬಂದು ಹೋಗ್ಬಿಡುತ್ತೆ.
ಸುಸ್ತು. ಹ್ಞೂ ಹ್ಞೂ ಹ್ಞೂ
ಅಂದರೆ ಮಾಡಕ್ಕೆ ಮನಸ್ಸು ಬೇಕಷ್ಟೇ.
ಅದಕ್ಕೇನೆ ನೂರೈವತ್ತು ಜನ ಸಣ್ಣ ಸಣ್ಣ ರೈತರನ್ನೇ ಕರೆಸಿ ಮೊನ್ನೆ ಇಲ್ಲೊಂದು ಪ್ರಾತ್ಯಕ್ಷಿಕತೆ ಮಾಡಿದ್ವು.
ಹ್ಮ್.
ಇಲಾಖೆಯವರು ಮಾಡ್ಬೇಕು ಇದನ್ನು.
ರೈಟ್, ಹೌದು.
ಇಲಾಖೆಯವರು ಈ ಥರದ್ದನ್ನೊಂದು ಮಾಡಲ್ ಮಾಡಿ ಮಾಡಿ ತೋರಿಸ್ಬೇಕು, ಬಟ್ ಮಾಡಲ್ಲ ಅವರು.
ಹ್ಮ್.
ಇದೆಲ್ಲ ಹುಲ್ಲಿನ ಕಳೆ, ಇದೆಲ್ಲ ಎಲೆ ಕಳೆ, ಇದೆಲ್ಲ ಗೆಡ್ಡೆ ಕಳೆ.
ಹ್ಮ್. ಹ್ಮ್.
ಕಳೆ ಇದರಲ್ಲಿ ಹುಲ್ಲಿನ ಕಳೆ, ಎಲೆ ಕಳೆ ಮತ್ತು ಗೆಡ್ಡೆ ಕಳೆಗಳು, ಮತ್ತು ವನಸ್ಪತಿ ಮತ್ತು ಮರ,
ಹ್ಮ್. ಹ್ಮ್. ಹ್ಮ್.
ಬಳ್ಳಿ ಬೆಳೆಗಳು, ಇವಿಷ್ಟು ಈ ಪ್ರಭೇದಗಳು, ಸಸ್ಯ ಪ್ರಭೇದಗಳಲ್ಲಿ.
ಬೆಳ್ಳುಳ್ಳಿ.
ಇಲ್ಲಿ ನಮಗೆ ಇಷ್ಟು ಕಳೆಗಳು ಬೆಳೆದು ಅಂತಂದರೆ ಹುಲ್ಲಿನ ಕಳೆ ಏಕದಳ, ಎಲೆ ಕಳೆ ದ್ವಿದಳ.
ಹ್ಮ್. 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 ಹ್ಮ್.
ಇವು ಏಕದಳ ದ್ವಿದಳ ಬೆಳೆದು ಅಂತಂದರೆ ಮಣ್ಣಲ್ಲಿ ಸಿ ಎನ್ ರೇಷಿಯೋ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್. ಹ್ಮ್.
ಸಿ ಎನ್ ರೇಷಿಯೋ ಜಾಸ್ತಿ ಆಯಿತು ಅಂತಂದರೆ ಹ್ಯೂಮಸ್ ಹೆಚ್ಚಾಗ್ತಾ ಹೋಗುತ್ತೆ. ಆ ಹ್ಯೂಮಸ್ ಏನು ಮಾಡುತ್ತೆ ಅಂತಂದರೆ ಮಣ್ಣಿನ ಆರೋಗ್ಯ, ಮಣ್ಣಿನಲ್ಲಿರೋಂಥ ಜೀವಾಣುಗಳ ಆರೋಗ್ಯ ಮತ್ತು ಮಣ್ಣಲ್ಲಿ ಬೆಳೆದಂಥ ಎಲ್ಲ ಸಸ್ಯ ಪ್ರಭೇದಗಳ ಆರೋಗ್ಯನ ಆ ಹ್ಯೂಮಸ್ಸು ಮೇಂಟೈನ್ ಮಾಡ್ತಾ ಹೋಗುತ್ತೆ. ಆಮೇಲೆ ಇವೆಲ್ಲ ಸತ್ತು ಬೀಳುತ್ತಲ್ಲ, ಇದೆಲ್ಲ ಕಸ ಕಡ್ಡಿ ಸತ್ತು ಬಿದ್ದಿದೆಯಲ್ಲ, ಇದೆಲ್ಲದು ಹ್ಯೂಮಸ್ ಬಯೋಮಾಸ ಕನ್ವರ್ಟ್ ಆಗುತ್ತೆ. ಈ ಬಯೋಮಾಸೆ ಆರ್ಗ್ಯಾನಿಕ್ ಕಾರ್ಬನ್ನ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಆರ್ಗ್ಯಾನಿಕ್ ಕಾರ್ಬನ್ನು ಮತ್ತು ಹ್ಯೂಮಸ್ಸು, ನ್ಯಾಚುರಲ್ ಕ್ಲೈಮೇಟು, ಮತ್ತು ಇನ್ನು ನಂತರ ಬೇಕಾದಂಥ ಸಾವಯವದ ಅಂಶ, ಇವಿಷ್ಟು ಮಣ್ಣಲ್ಲಿತ್ತು ಅಂತಂದರೆ ಮಣ್ಣು ಪರಿಪೂರ್ಣವಾದಂಥ ಆರೋಗ್ಯದ ಸ್ಥಿತಿ ಬಂದು ಹೋಗ್ಬಿಡುತ್ತೆ. ಅದು ಬರಬೇಕು ಅಂತಂದರೆ ನಾವು ಅದನ್ನು ಮಾಡಬೇಕು. ನಮಗೆ ಇದೆಲ್ಲ ಎಲೆ, ಈ ಎಲೆ ಎಲ್ಲ ನಮಗೆ ಅಲ್ಲಿ ಬಯೋಮಾಸ್ನ ಕ್ರಿಯೇಟ್ ಮಾಡಿಕೊಡುತ್ತೆ.
ಹ್ಮ್. ಹ್ಮ್.
ಆಮೇಲೆ ಈಗ ಈಗ ಹೂವಾಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಅವ್ರದ್ದೇ ಅಧಿಕಾರಿಗಳ ಜೊತೆಗೆ ಬೇರೆಯವ್ರ ಆಗಲ್ವಾ?
ಈಗ ಹೆಚ್ಚು ಕಡಿಮೆ ಅದು ಉತ್ತರೆ ಮಳೆಯಿಂದ ಹೂವಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಈಗ ಸ್ಟಾರ್ಟ್ ಆಗುತ್ತೆ. ಇನ್ನು ಇನ್ನು ಒಂದು ವರ್ಷದ ತನಕ ಈ ಗಿಡ ಜೀವಂತವಾಗಿರುತ್ತೆ.
ಸರಿ ಬಿಡು, ತರ್ತೀನಿ. ಅದಕ್ಕೆ ನಾನು ಇದ್ದಾನೆ, ಎರಡು ದಿನ ಕಳಿಸ್ತೀನಿ.
ಆವಾಗ ಈ ಕಾಫಿಗೆ, ಆ ಕಾಫಿಗೆ, ಆ ಅಡಿಕೆ, ಈ ಅಡಿಕೆ ಎಲ್ಲದಕ್ಕೂ ಆಹಾರ ಮಾಡಿಕೊಡ್ತಾ ಇರುತ್ತೆ.
ಹ್ಞೂ ಸರಿ.
ಇದು ಆಮೇಲೆ ಬುಡತ್ತ ತೆಗೆದು ಬಿಡ್ತೀರಾ ಸರ್?
ನನಗೆ ಅದು ವಿಜುವಲ್ ಇದೆ, ಒಂಥರ ಟ್ರಾಫಿಕ್
ಅದೇ ಸಾಯುತ್ತೆ.
ಇದು
ಒಂದು ವರ್ಷ ಇದ್ದು
ಗಿರಿದು
ಹಾಂ.
ಅದು ಸಾಯುತ್ತೆ. ಸತ್ ಮೇಲೆ ಅದನ್ನು ಕಡಿದು ಪಕ್ಕಕ್ಕೆ ಹಾಕಿಬಿಡೋದು.
ಕಳಿಸ್ತೀನಿ ಲಿಂಕ. ವೆಬ್ಸೈಟ್ ಒಂದು ವೀರಪ್ಪಗೆ ಹೇಳಿ ಕಳಿಸ್ತೀನಿ.
ಹ್ಞೂ ಸರ್.
ಧನ ಧಾನ್ಯ ಉತ್ಪಾದನಾ ಅವರೇ ಹಾಕಿದ್ದೀವಿ ಅಷ್ಟೇ. ಆ ಕಡೆ ಅವರೇನು ನಮಗೆ ಅಡುಗೆ ಮನೆಗೆ ಆಗೋಯ್ತು.
ಹಾಂ ಹಾಂ.
ಹಾಗಾಗಿ ತೊಗರಿ ಇದು ಹೆಚ್ಚು ಕಡಿಮೆ ಇಷ್ಟು ಎಕರೆ ಬೆಳೆಯುತ್ತೆ.
ಹ್ಮ್. ಹ್ಮ್.
ಇಷ್ಟೆಲ್ಲ ಬೆಳೆದು ಈಗ ಹೂವಾಗಕ್ಕೆ ಸ್ಟಾರ್ಟ್ ಆಗಿದೆ. ಹೂವಾಗಕ್ಕೆ ಸ್ಟಾರ್ಟ್ ಆಗಿರೋದ್ರಿಂದ ಇದು ನಿರಂತರವಾಗಿ ಒಂದು ವರ್ಷ ದೀರ್ಘಾವಧಿ ತನಕನ ಇದು ನೈಟ್ರೋಜನ್ ಫಿಕ್ಸ್ ಮಾಡಿ ಈ ಗಿಡಗಳಿಗೆ ಆಹಾರ ಕೊಟ್ಟು, ನೆರಳು ಕೊಟ್ಟು, ಬೆಳೆದಂಥ ಮಾಲೀಕನಿಗೆ ಆಹಾರ ಧಾನ್ಯನೂ ಕೊಟ್ಟು ಅದು ಸಾಯುತ್ತೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಅದು ಅದನ್ನು ಜಾಸ್ತಿ ಫಿಕ್ಸ್ ಮಾಡುತ್ತೆ, ನೈಟ್ರೋಜನ್ ಫಿಕ್ಸ್ ಅದು ಅದೆಲ್ಲ. ಅದು ನೋಡಿ, ಇದೆಲ್ಲ ಅಲಸಂದೆ ಹಾಕಿದ್ದು, ಇದೆಲ್ಲ ಹೋಯ್ತು.
ಹ್ಮ್. ಹ್ಮ್.
ಇದಕ್ಕೆ ನೈಟ್ರೋಜನ್ನು ಕೊಡ್ತು, ನಮಗೆ ಆಹಾರ ಬೆಳೆನೂ ಕೊಡ್ತು.
ಹಾಂ.
ಇದು ಪರ್ಟಿಕ್ಯುಲರ್ ಆಗಿ ಈಗ ಬಹುತೇಕರಿಗೆ ನಾವು ಬರೇ ಜೋಳ ಬೆಳ್ಕೊಂಡು ಕುತ್ಕೊಂಡ್ರೆ ನಮಗೆ ದುಡ್ಡಿನ ಸ್ಥಿತಿ ಏನು ಮಾಡೋದು ಅಂತೆಲ್ಲ ಯೋಚನೆ ಮಾಡ್ತಾರೆ. ಹಾಗಾಗಿ ಅದಕ್ಕೆ ಒಬ್ಬ ಒಬ್ಬ ರೈತ ಒಂದು ಎಕರೆ ಇರೋಂಥವನು ಏನಾದ್ರು ಕಷ್ಟಪಟ್ಟು ಒಂದಿಷ್ಟು ತೋಟ ಮಾಡ್ಕೊಂಡು ಈ ಥರದ ಆರ್ಥಿಕ ಬೆಳೆಗಳನ್ನ ಕಂಪೋಸ್ ಮಾಡ್ಕೊಂಡು ಈ ಥರದ ಆಹಾರ ಬೆಳೆಗಳನ್ನ ಬೆಳ್ಕೊಂಡ್ರೆ ಅವನು ಪರಿಪೂರ್ಣವಾಗಿ ಸಬಲತೆ ಸಿಗುತ್ತೆ.
ಸರ್, ಆಮೇಲೆ ತೋಟ ದೊಡ್ಡದಾದ್ಮೇಲೆ ಇದು ಈ ಬೆಳೆ ಬೆಳಿಬೋದಾ?
ಬೆಳಿಬೋದು, ಹಂಡ್ರೆಡ್ ಪರ್ಸೆಂಟ್ ಬೆಳಿಬೋದು, ಓ ಬೆಳಿಬೋದು.
ಭತ್ತ ಮತ್ತೆ ರಾಗಿ. ಹಾಂ
ಭತ್ತ ರಾಗಿ ನೆರಳಲ್ಲೂ ಬರುತ್ತೆ.
ಹಾಂ
ಅಂದರೆ ನಾವು ಕಮರ್ಷಿಯಲ್ ಆಗಿ ಮಾಡೋಕ್ಕೆ ಹೋಗ್ತೀವಲ್ಲ, ಅಲ್ಲಿ ಬಂದಷ್ಟು ಉತ್ಪಾದನೆ ಬರಲ್ಲ.
ಹಾಂ ಹ್ಞೂ
ಫಿಫ್ಟಿ ಪರ್ಸೆಂಟ್ ಅಂತಲೂ ಬಂದೇ ಬರುತ್ತೆ.
ಹ್ಞೂ
ನನಗೆ ಫಿಫ್ಟಿ ಪರ್ಸೆಂಟ್ ಬಂತು ಅಂತಂದರೆ ಹೆಚ್ಚು ಲಾಭನೇ ಅಲ್ಲ.
ಅದು ಹೆಚ್ಚುವರಿ ಇಳುವರಿ, ಅದು ಲಾಭನೇ ಅಲ್ಲ ಸರ್ ಅದು?
ಆಮೇಲೆ ವಿಷಮುಕ್ತವಾದಂಥ ಆಹಾರನ ಬೆಳ್ಕೊಳಕ್ಕೆ ಅವನಿಗೆ ಆಸ್ಪದ ಆಗುತ್ತೆ. ಅವಾಗ ಅವನು ಏನು ಮಾಡ್ಬೋದು ಅಂತಂದರೆ, ಇದು ನಾಲ್ಕರಿಂದ ಐದು ತಿಂಗಳು ಬೆಳೆ, ರಾಗಿನೂ ಅಷ್ಟೇ ಮ್ಯಾಕ್ಸಿಮಮ್ ಆರು ತಿಂಗಳು ಬೆಳೆ.
ಹ್ಞೂ
ಏನು ಮಾಡ್ಬೋದು ಅಂದರೆ ಇದ್ರ ಪ್ರಮಾಣನ ಜಾಸ್ತಿ ಹಾಕ್ಕೋಬೇಕು.
ಹ್ಞೂ
ನನಗೆ ಐನೂರು ಗುಣಿನಲ್ಲಿ ಒಂದು ವರ್ಷಕ್ಕೊಂದು ಎರಡು ಕ್ವಿಂಟಾಲ್ ಸಿಗುತ್ತೆ ಅಂತ ಗೊತ್ತಾದರೆ ಐನೂರನ್ನ ಸಾವಿರಕ್ಕೆ ಹೋಗ್ಬೇಕು.
ಹ್ಞೂ ಸಾವಿರಕ್ಕೆ ಮಾಡ್ಕೋಬೇಕು. ಹಾಂ
ಸಾವಿರಕ್ಕೆ ಹೋದಾಗ ಎರಡು ಕ್ವಿಂಟಾಲ್ ಸಿಗುತ್ತೆ
ಹ್ಞೂ
ಅವನಿಗೆ. ಅವಾಗ ಅವಾಗ ಇಲ್ಲಿ ಹಾಕ್ಕೊಂಡಿದ್ದಾನ, ಇಲ್ಲಿ ನಾನು ಖಾಲಿ ಬಿಟ್ಟಿದ್ದೀನಲ್ಲ, ಇಲ್ಲೂ ಹಾಕ್ಕೋಬೋದು ಹಾಕ್ಕೋಬೋದು. ಆಮೇಲೆ ಇವೆರಡರ ಮಧ್ಯದಲ್ಲಿ ಇಲ್ಲಿ ಹಾಕ್ಕೋಬೋದು.
ಇಲ್ಲಿ ಹಾಕೋಬೋದು. ಹಾಂ
ಹಾಗಾಗಿ ಅವನಿಗೆ ಪ್ಲ್ಯಾನ್ ಮಾಡ್ಕೋಬೋದು. ಅವಾಗ ನೆರಳಲ್ಲೂ ಫಿಫ್ಟಿ ಪರ್ಸೆಂಟ್ ಬೆಳೆ ಬರುತ್ತೆ, ಸಾಕು.
ಹ್ಞೂ
ಫಿಫ್ಟಿ ಪರ್ಸೆಂಟ್ ಬಂದ್ರೂ ಅವನಿಗೆ ಹೆಚ್ಚುವರಿ ಆದಾಯನೇ ಹಾಕಿದ್ಯೋ.
ಬಂದರೆ ಹಾಂ ಹಾಂ ಹಾಂ.
ಬಟ್ ಶೀತಕ್ಕೆ ಸ್ವಲ್ಪ ಇದಾಗಿದೆ, ಮಳೆ ಹೋದರೆ ಆಟೋಮೆಟಿಕ್ ಫ್ರೀ ಆಗುತ್ತೆ.